ನಮಸ್ಕಾರ, ನಾನು Usha Ainkai, Ainkai Kitchen ಸ್ವಾಗತ. ಇವತ್ತು ನಾನು ತುಂಬ ಸುಲಭವಾಗಿ ಮಾಡಬಹುದಾದದ್ದು ಮತ್ತು ಆರೋಗ್ಯಕ್ಕೆ ಬಹಳ ಒಳ್ಳೆಯದಾದ sambar ಸೊಪ್ಪಿನ ಸಾರನ್ನು ಮಾಡ್ತಾಯಿದ್ದೀನಿ. ಬನ್ನಿ, ಅದಕ್ಕೇನೇನು ಸಾಮಗ್ರಿ ಬೇಕು ಅಂತ ನೋಡೋಣ. Sambar ಸೊಪ್ಪು, ಕರಿಬೇವಿನ ಸೊಪ್ಪು, ತೊಗರಿಬೇಳೆ, ಕೊತ್ತಂಬರಿ, ಜೀರಿಗೆ, ಸಾಸಿವೆ, ಎಳ್ಳು, ಬೆಳ್ಳುಳ್ಳಿ, ಕೆಂಪು ಮೆಣಸಿನ್ಕಾಯಿ, ತೆಂಗಿನಕಾಯಿ ತುರಿ, ಕೊಬ್ಬರಿ ಎಣ್ಣೆ. ಮೊದಲು ಇದನ್ನು ತೊಳ್ಕೊಂಡು ಬೇಯಿಸ್ಲಿಕ್ಕೆ ಇಟ್ಕೊಂಡ್ಬಿಡೋಣ. ಇದಕ್ಕೆ ಕೆಲವೊಂದು ಕಡೆ ದೊಡ್ಡ ಪತ್ರೆ ಅಂತಲೂ ಕರೀತಾರೆ. ನಾವು ಇದನ್ನು sambar ಸೊಪ್ಪು ಅಂತ ಕರಿತೀವಿ. ಈ sambar ಸೊಪ್ಪನ್ನು ಬೇಯಿಸ್ಲಿಕ್ಕೆ ಇಡ್ತೇನೆ. ಇದು ಬೇಯಲಿಕ್ಕೆ ತುಂಬ ಹೊತ್ತೇನು ಬೇಡ. ಇದು ಬೇಯೋ ಅಷ್ಟರಲ್ಲಿ ಈ ಕಡೆ ಸಾಂಬಾರಿಗೆ ಹುರ್ಕೊಂಡ್ಬಿಡ್ತೇನೆ. ಮೊದಲಿಗೆ ಒಂದು ಚಮಚ ಕೊಬ್ಬರಿ ಎಣ್ಣೆಯನ್ನು ಹಾಕ್ಕೊಳ್ಬೇಕು. ನಂತರ ನಾವು ಈ sambar ಸೊಪ್ಪಿನ ಸಾರಿಗೆ ಬೇರೆ ಯಾವುದೇ ತೊಗರಿಬೇಳೆ, ಹೆಸರುಬೇಳೆ ಯಾವುದನ್ನು ಬೇಯಿಸಿ ಹಾಕೋದಿಲ್ಲ. ಹಾಗಾಗಿ ಹುರಿಲಿಕ್ಕೆ ಒಂದು ಎರಡು ಚಮಚದಷ್ಟು ತೊಗರಿಬೇಳೆಯನ್ನು ಹಾಕ್ಕೋಬೇಕು. ಈ ತೊಗರಿಬೇಳೆ ಸ್ವಲ್ಪ ಹುರಿದ ಮೇಲೆ ಒಣಮೆಣಸನ್ನು ಹಾಕ್ಕೋಬೇಕು. ನಾನಿಲ್ಲಿ ಒಂದು ಹತ್ತು ಒಣಮೆಣಸಿನಕಾಯಿನ ತೊಗೊಂಡಿದ್ದೇನೆ. ಈಗ ಇಷ್ಟು ಹುರಿದಿದೆಯಲ್ಲ ತೊಗರಿಬೇಳೆ ಮತ್ತು ಒಣಮೆಣಸು, ಈಗ ಎರಡರಿಂದ ಮೂರು ಚಮಚ ಕೊತ್ತಂಬರಿಯನ್ನು ಹಾಕೋದು. ಮತ್ತು ಯಾವಾಗಲೂ ಎಲ್ಲ ಸಾಂಬಾರಿಗೂ ಕೂಡ ಸಣ್ಣ ಉರಿಯಲ್ಲೇ ಹುರಿಬೇಕು. ತುಂಬ ದೊಡ್ಡ ಉರಿಯನ್ನು ಮಾಡಿಕೊಂಡ್ರೆ ಸೀದು ಹೋಗ್ತದೆ. ಸಣ್ಣ ಉರಿಯಲ್ಲಿ ಪೇಷನ್ಸು ಮುಖ್ಯ. ಸಣ್ಣ ಉರಿಯಲ್ಲಿ ಹುರಿದ್ರೆ ಚೆನ್ನಾಗಾಗ್ತದೆ. ಈಗ ಜೀರಿಗೆಯನ್ನು ಹಾಕಬೇಕು. ಒಂದು ಚಮಚಷ್ಟು ಜೀರಿಗೆ, sambar ಸೊಪ್ಪು ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಂತ ಹೇಳಿದ್ನಲ್ಲ. ಚಿಕ್ಕ ಮಕ್ಕಳಿಗೆ ನೆಗಡಿ ಆದಾಗ sambar ಸೊಪ್ಪನ್ನು ಸ್ವಲ್ಪ ಬಾಡಿಸಿ ತಲೆ ಮೇಲೆ ಇಡ್ತಾರೆ, ಆವಾಗ ನೆಗಡಿ ಹೋಗ್ತದೆ ಅಂತ ಹೇಳ್ತಾರೆ. ಹಾಗೆ sambar ಸೊಪ್ಪಿನ ರಸ ತೆಗೆದು ಜೇನುತುಪ್ಪದ ಜೊತೆ ಮಿಕ್ಸ್ ಮಾಡಿ ಕುಡಿಸಿದ್ರೆ ಕಫ, ನೆಗಡಿ ಎಲ್ಲ ಬೇಗ ವಾಸಿ ಆಗ್ತದೆ. sambar ಸೊಪ್ಪನ್ನು ಸಾಕಷ್ಟು ಔಷಧಿಗೆ ಉಪಯೋಗಿಸ್ತಾರೆ. ಈ ಪಿತ್ತ, ಎಸಿಡಿಟಿ ಆಗ್ತದೆ ಅಂತ ಹೇಳ್ತಾರಲ್ಲ, ಹಾಗಾದಾಗ sambar ಸೊಪ್ಪಿನ ರಸಕ್ಕೆ ಸ್ವಲ್ಪ ಅರಿಶಿನ ಸೇರಿಕೊಂಡು ಹಸಿದ ಹೊಟ್ಟೆಯಲ್ಲಿ ಕುಡಿತಾರೆ. ಅಥವಾ ಈ ಮುಖದ ಮೇಲೆಲ್ಲ ಚಿಕ್ಕ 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 ಹುಗುಳ ಥರ ಆಗ್ತದೆ, ಅದಕ್ಕೆ ಕೂಡ sambar ಸೊಪ್ಪಿನ ರಸವನ್ನು ಹಚ್ತಾರೆ. ಹೀಗೆ ಸಾಮಾನ್ಯವಾಗಿ ಎಲ್ಲ ಮನೆಯಲ್ಲಿ ಅತ್ಯಂತ ಔಷಧಿ ವಸ್ತು ಆಗಿರೋದ್ರಿಂದ ಈ sambar ಸೊಪ್ಪನ್ನು ಬೆಳೆಸಿರ್ತಾರೆ. ಈ sambar ಸೊಪ್ಪು ಬೆಂದಿದೆ, ಇದನ್ನು ಆಫ್ ಮಾಡ್ತೇನೆ. ಈ sambar ಸೊಪ್ಪಿನಿಂದ ತಂಬುಳಿ, ಗೊಜ್ಜು ಎಲ್ಲ ಮಾಡ್ತಾರೆ, ಕಟ್ನೆ ತುಂಬ ರುಚಿಯಾಗ್ತದೆ. ಈ ಸಾರು ಮಾಡೋದು ಸ್ವಲ್ಪ ಕಡಿಮೆ ನಿಮಗೆ, ಅದಕ್ಕಾಗಿ ವಿಶಿಷ್ಟವಾದ ಸಾರನ್ನು ನಾನೀಗ ಹೇಳ್ತಾ ಇದ್ದೇನೆ. ಈಗ ಒಂದು ಚಮಚ ಸಾಸಿವೆ, ಒಂದು ಚಮಚ ಎಳ್ಳು. ಇದೀಗ ಹುರಿದಿದೆ, ಆಫ್ ಮಾಡ್ಕೊಳ್ತೇನೆ ಬೆಂಕಿಯನ್ನು. ಇದನ್ನು ಈಗ ಕಾಯಿ ತುರಿ ಜೊತೆ ರುಬ್ಕೊಳ್ಳೋಣ. ಹುಣಸೆಹಣ್ಣನ್ನು ಮರೆತಿದ್ದೆ. ಈಗ ಬೀಸುವಾಗ ಒಂದು ನೆಲ್ಲಿಕಾಯಿ ಗಾತ್ರದ ಹುಣಸೆಹಣ್ಣು ಹಾಕ್ಕೋಬೇಕು. ತೆಂಗಿನಕಾಯಿ ತುರಿ ನಾವು ಸಾದಾ ಸಾಂಬಾರಿಗೆಲ್ಲ ಹಾಕೋದಕ್ಕಿಂತ ಸ್ವಲ್ಪ ಜಾಸ್ತಿ ತೆಂಗಿನಕಾಯಿ ತುರಿಯನ್ನು ಹಾಕಬೇಕು. ಯಾಕೆಂದರೆ ತೊಗರಿಬೇಳೆ, ಹೆಸರುಬೇಳೆ ಯಾವುದನ್ನು ನಾವು ಬೇಯಿಸಿ ಸಾಂಬಾರಿಗೆ ಹಾಕೋ ಥರ ಹಾಕೋದಿಲ್ವಲ್ಲ, ಹಾಗಾಗಿ ತೆಂಗಿನಕಾಯಿ ತುರಿಯನ್ನು ನಾನಿಲ್ಲಿ ಹತ್ತರಿಂದ ಹದಿನೈದು sambar ಸೊಪ್ಪನ್ನು ತಗೊಂಡಿದ್ದೆ. ಅದಕ್ಕೆ ಅರ್ಧ ಕಡಿ ತೆಂಗಿನಕಾಯಿ ತುರಿಯನ್ನು ಬಳಸಿದ್ದೇನೆ.
ಸಾಕು. ಒಂದು ಸಲ ತೊಗರಿಬೇಳೆ ಎಲ್ಲ ಹಾಕ್ಕೊಂಡಿರ್ತೇವಲ್ಲ, ಒಂದು ಸಲ ಸ್ವಲ್ಪ ಡ್ರೈ ಬೀಸ್ಕೊಂಡು ಈಗ ಸ್ವಲ್ಪ ನೀರು ಹಾಕ್ಕೊಂಡು ಬೀಸಬೇಕು. ತುಂಬ ನೀರು ಹಾಕ್ಕೋಬಾರ್ದು, ಯಾಕೆಂದರೆ ಕೊನೆಗೆ sambar ಸೊಪ್ಪನ್ನು ಹಾಕಿ ಬೀಸಬೇಕಾಗ್ತದೆ. ಈಗ ಈ sambar ಬಿಸಿದಿಷ್ಟು ನುಣ್ಣಗಾಗಿದೆ. ಇದಕ್ಕೆ sambar ಸೊಪ್ಪನ್ನು ಒಂದು ಸುತ್ತು ಹಾಕಿ ಮತ್ತೆ ಬೀಸಬೇಕು. ಈ ನಾವು ಬೇಯಿಸಿದ್ವಲ್ಲ, ಈ ನೀರನ್ನು ಹಾಗೆ ಇಟ್ಕೊಳ್ಬೇಕು, ಯಾಕೆಂದರೆ sambar ಸೊಪ್ಪಿನ ಪರಿಮಳ ಆಗಿರ್ತದೆ. ಈ ನೀರಿಗೆ ಸಾಂಬಾರನ್ನು ಹಾಕಬೇಕು. ಸ್ವಲ್ಪ ಕಲರ್ ಚೇಂಜ್ ಆಯಿತು. ಈಗ ಈ ಬೇಯಿಸಿದ ನೀರಿತ್ತಲ್ಲ, ಅದಕ್ಕೆ ಇದನ್ನು ಮಿಕ್ಸ್ ಮಾಡಬೇಕು. ಇದನ್ನೀಗ ಕುದಿಸ್ಲಿಕ್ಕಿಟ್ಟಿದ್ದೇನೆ. ಇದೀಗ ಚೆನ್ನಾಗಿ ಕುದಿಬೇಕು. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತೇನೆ. ಮತ್ತು ನಾವು ನಮ್ಮ ಕಡೆ ಎಲ್ಲ sambar ಸಾಂಬಾರಿಗೆ ಸಾರಿಗೆಲ್ಲ ಬೆಲ್ಲನ ಹಾಕ್ತೇವೆ. ಅದರಲ್ಲೂ ಈ sambar ಸೊಪ್ಪಿನ ಸಾರಿಗೆ ಸ್ವಲ್ಪ ಜಾಸ್ತಿನೇ ಬೆಲ್ಲ ಬೇಕು. ಒಂದು ಎರಡು ಚಮಚದಷ್ಟು ಬೆಲ್ಲನ ಹಾಕಬೇಕು.
ತುಂಬ ತೆಳ್ಳ ಮಾಡ್ಕೋಬಾರ್ದು, ಇಷ್ಟು ಸ್ವಲ್ಪ ದಪ್ಪನೇ ಇರಲಿ. ಈ ಸಾರನ್ನು ಇವತ್ತು ಮಾಡಿದರೆ ನಾಳೆನೂ ಕೂಡ ಉಪಯೋಗಿಸ್ಬೋದು, ಏನು ಹಳಸೋದಿಲ್ಲ, ತುಂಬ ರುಚಿಯಾಗೇ ಇರ್ತದೆ. ಫ್ರಿಜ್ಜಲ್ಲಿ ಇಡಬೇಕು ಅಂತಲೂ ಇಲ್ಲ. ಕರಿಬೇವಿನ ಹೆಸಳನ್ನು ಹಾಕಬೇಕು. ಇದು ಕುದಿಯೋ ಅಷ್ಟರಲ್ಲಿ ಈ ಬೆಳ್ಳುಳ್ಳಿ ಗಡ್ಡೆಯನ್ನು ಬಿಡಿಸ್ಕೊಬಿಡ್ತೇನೆ. ಒಗ್ಗರಣೆ ಬೇಕು. ಈಗ ಇದಕ್ಕೊಂದು ಒಗ್ಗರಣೆ ಹಾಕಬೇಕು. ಇದಕ್ಕೆ ಒಗ್ಗರಣೆಗೆ ಎರಡರಿಂದ ಮೂರು ಚಮಚ ಕೊಬ್ಬರಿ ಎಣ್ಣೆಯನ್ನು ಹಾಕ್ಕೊಳ್ಬೇಕು. ಎಣ್ಣೆ ಕಾದಿದೆ. ಒಂದು ಚಮಚ ಸಾಸಿವೆ ಕಾಳು, ಮತ್ತು ಬೆಳ್ಳುಳ್ಳಿ ಗಡ್ಡೆಯನ್ನು ಬಿಡಿಸಿಟ್ಕೊಂಡಿದ್ವಲ್ಲ ಅದನ್ನು ಹಾಕಬೇಕು. ಬೇವಿನ ಸೊಪ್ಪನ್ನು ಮತ್ತೆ ಒಗ್ಗರಣೆಗೂ ಹಾಕಬೇಕು. ಈಗ ಈ ಒಗ್ಗರಣೆಯನ್ನು ಈ ಸಾಂಬಾರಿಗೆ ಹಾಕಿದ್ರಾಯ್ತು. sambar ಸೊಪ್ಪಿನ ಸಾರು ರೆಡಿ ಆಯಿತು. ನೋಡಿ, sambar ಸೊಪ್ಪಿನ ಸಾರು ಈಗ ರೆಡಿಯಾಗಿದೆ. ನೋಡಿದ್ರಲ್ಲ sambar ಸೊಪ್ಪಿನ ಸಾರನ್ನು ಹೇಗೆ ಮಾಡೋದು ಅಂತ? ತುಂಬ ಸುಲಭವಾಗಿ ಮಾಡ್ಬೋದಲ್ಲ? ನೀವು ಒಮ್ಮೆ ಟ್ರೈ ಮಾಡಿ ನೋಡಿ. ಇಂತಹ ವಿಶಿಷ್ಟ ಅಡುಗೆಗಳಿಗಾಗಿ Ainkai Vision subscribe ಮಾಡಿ. ನಮಸ್ಕಾರ.